ಮೂತ್ರಪಿಂಡ ವಿಭಾಗದ ಮುಖ್ಯಸ್ಥರಾಗಿ ಡಾಕ್ಟರ್ ಮುಜೀಬ್ ಅವರಿದ್ದಾರೆ. ನಮ್ಮ ಸರ್ಜಿಕಲ್ ಆನ್ಕಾಲಜಿ ಮುಖ್ಯಸ್ಥರು ಡಾಕ್ಟರ್ ಅಕ್ಬರ್ ಇದ್ದಾರೆ. ಮತ್ತು ನಮ್ಮ ಪ್ರಾಂಶುಪಾಲರಾದ ಡಾಕ್ಟರ್ ಮೂಸಬ್ಬ ಅವರಿದ್ದಾರೆ. ಮತ್ತು ಗೈನಕ್ ಆನ್ಕಾಲಜಿ ವಿಭಾಗದ ಡಾಕ್ಟರ್ ಅಂಜುಮ್ ಇದ್ದಾರೆ. ಇದರ ಬಗ್ಗೆ ಡಾಕ್ಟರ್ ಅಕ್ಬರ್ ಅವರು ಮೊದಲಾಗಿ ಹೇಳಲಿದ್ದಾರೆ, ನಾವು ಏನು ಮಾಡ್ತಿದ್ದೇವೆ ಅಂತ.
ಈಗ 2016ರಲ್ಲಿ ಮೊದಲನೇ ಬಾರಿ ಈ ಏರಿಯಾದಲ್ಲಿ, ಅಂದರೆ ಮತ್ತು ನಾರ್ತನ್ ಕೇರಳದಲ್ಲಿ ಮೊದಲನೇ ಬಾರಿ ನಾವು ರೊಬೋಟಿಕ್ ಸಿಸ್ಟಮ್ ಯೆನೆಪೋಯದಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ಸೊ ಅದರ ನಂತರ 1,000ಕ್ಕಿಂತ ಹೆಚ್ಚಾಗಿದ್ದ ಸರ್ಜರಿಗಳನ್ನು ನಾವು ಮಾಡಿದ್ದೇವೆ. ಅದು ಈ ಸರ್ಜರಿಯಲ್ಲಿ PPL patient ಆಗಲಿ, ಯಾವ ಗೌರ್ಮೆಂಟ್ ಸ್ಕೀಮ್ ಪೇಷಂಟ್ ಆದರೂ ಅವರಿಗೆ ರೊಬೋಟಿಕ್ ಸರ್ಜರಿ ಬೇಕೆಂದರೆ ನಾವು ಮಾಡಿಕೊಡ್ತಾ ಇದ್ದೀವಿ, ಫ್ರೀಯಾಗಿ ಮಾಡಿ ಕೊಡ್ತಾ ಇದ್ದೀವಿ. ಈಗ ನಮ್ಮ ನಂಬರ್ಸ್ ಜಾಸ್ತಿ ಆಗಿದೆ. ಅದಲ್ಲದೆ ಬೇರೆ ಡಿಪಾರ್ಟ್ಮೆಂಟ್ಗಳು ಒಟ್ಟಿಗೆ ಸೇರಿಕೊಂಡಿದ್ದೇವೆ. ನಮ್ಮ ಚೇರ್ಮನ್ ಆದ ಹಾಜಿ ವೈಸ್ ಚಾನ್ಸಲರ್ ಅವರು, ಚಾನ್ಸಲರ್ ಅವರು ಅಬ್ದುಲ್ಲಾ ಹಾಜಿ ಅವರು ಇನ್ನೊಂದು ರೋಬೋಟಿಗೆ ನಮಗೆ ತೆಗೆದುಕೊಟ್ಟಿದ್ದಾರೆ. ಸೊ ಇಂಥ ಇದರಲ್ಲಿ ಈ ರೊಬೋಟಿಕ್ ಸರ್ಜರಿಯಿಂದ ನಮಗೆ ನಮ್ಮ ದೇಶದಲ್ಲಿ ಈಗ ಪ್ರೈವೇಟ್ ಮೆಡಿಕಲ್ ಕಾಲೇಜಲ್ಲಿ ನಮ್ಮ ಮೆಡಿಕಲ್ ಕಾಲೇಜ್ ಅಷ್ಟು ಅಫೋರ್ಡಬಲ್, ಅಂದರೆ ಕಮ್ಮಿ ಕ್ರಯಕ್ಕೆ ರೊಬೋಟಿಕ್ ಸರ್ಜರಿ. ಅದಲ್ಲದೆ ಸರ್ಕಾರದ ಯಾವ ಸ್ಕೀಮ್ಗಳಲ್ಲಿ ಪೇಷಂಟ್ ಬಂದರೆ ಅದನ್ನು ನಾವು ರೊಬೋಟಿಕಲ್ಲಿ ಮಾಡಲು ಸಾಧ್ಯವಿದ್ದರೆ ಅದನ್ನು ಮಾಡಿಕೊಡ್ತೇವೆ. ಅದನ್ನು ಅವರಿಗೇನು ಚಾರ್ಜ್ ಬೀಳುವುದಿಲ್ಲ, ಅದನ್ನು ಫ್ರೀ. ಸೊ ಈ ಥರ ಪ್ಲ್ಯಾಟ್ಫಾರ್ಮ್ ನಮಗೆ ಈ ಯೆನಪೋಯ ಮೆಡಿಕಲ್ ಕಾಲೇಜಲ್ಲಿ ಡಾಕ್ಟರ್ಸಿಗೆ ಕೊಟ್ಟಿದ್ದಾರೆ. ಅದೊಂದು ನಮ್ಮ ಕಡೆಯಿಂದ, ಚೇರ್ಮನ್ ಕಡೆಯಿಂದ ಅದೊಂದು ದೊಡ್ಡ ನಮಗೆ ಬೆನಿಫಿಟ್, ನಮಗೆ ಅಲ್ಲದಲ್ಲಿ ನಮ್ಮ ಜನರಿಗೆ ಈ ಭಾಗದ್ದು. ಈ ಸರ್ಜರಿಯಿಂದ, ರೋಬೋಟಿಕ್ ಸರ್ಜರಿಯಿಂದ ಏನು ಅಡ್ವಾಂಟೇಜ್ ಅಂದರೆ ಸಣ್ಣ ಗಾಯ, ನೋವು ಕಮ್ಮಿ, ರಕ್ತ ಲಾಸ್ ಆಗೋದು ಸರ್ಜರಿಯಲ್ಲಿ ತುಂಬ ಕಮ್ಮಿ, ಆಮೇಲೆ ಕೆಲಸಕ್ಕೆ ಬೇಗ ಅವರಿಗೆ ವಾಪಸ್ ಹೋಗ್ಬೋದು. ಸೊ ತುಂಬ ಅಡ್ವಾಂಟೇಜ್ ಇದೆ. ಈಗ ಅದಾಗಲಿ, ಈಗ ನೆಕ್ಸ್ಟ್ ಸ್ಟೆಪ್ ಏನಂದರೆ ಹಾರ್ಟ್ ಸರ್ಜರಿಯನ್ನು ಮಾಡೋಕ್ಕೂ ರೋಬೋಟಲ್ಲಿ ಸಾಧ್ಯವಾಗುತ್ತೆ. ಸೊ ಇವತ್ತು ಈಗ ಒಂದು ಡೆಮಾನ್ಸ್ಟ್ರೇಷನ್ ನಡೀತಾ ಇದೆ ಹಾರ್ಟ್ ಸರ್ಜರಿ ಬಗ್ಗೆ. ಅದು ಮೊದಲಿಂದ ಹಾರ್ಟ್ ಸರ್ಜರಿ ಅಂದರೆ ನಾವು ಎದೆಯನ್ನು ಸೆಂಟ್ರಿಂದ ಕಟ್ ಮಾಡಿ ಫುಲ್ ಓಪನ್ ಮಾಡಬೇಕು. ರಿಕವರಿ ಟೈಮ್ ತುಂಬ ಹಿಡಿತದೆ ಸರ್ಜರಿಗೆ, ಪೇಷಂಟಿಗೆ. ಸೊ ಕಾರ್ಡಿಯಾಕ್ ಸರ್ಜರಿ ರೋಬೋಟಿಕ್ ಮುಖಾಂತರ ಮಾಡಿದರೆ ರಿಕವರಿ ಫಾಸ್ಟು, ಅದಲ್ಲದೆ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಯೆನಪೋಯದಲ್ಲಿ ಸ್ಟಾರ್ಟ್ ಮಾಡಲು ಆ ಉದ್ದೇಶದಿಂದ, ಅದಲ್ಲದೆ ಇದನ್ನು ಇನ್ನೂ ಹೆಚ್ಚಿನ ಜನರಿಗೆ ಬೆನಿಫಿಟ್ ಆಗಲಿ ಅಂತ ಇನ್ನೊಂದು ರೋಬೋಟ್ ತಂದಿದ್ದೇವೆ. ಸೊ ನಮ್ಮ ಸಂಸ್ಥೆಯಲ್ಲಿ ಈಗ 2 ರೋಬೋಟ್ ಇದಿರುತ್ತೆ, ಮೆಷಿನ್ ಇರುತ್ತೆ. ಸೊ ಇದನ್ನು ನಿಮಗೆ ಒಂದು ಹೇಳಿ ಇನ್ಫಾರ್ಮೇಷನ್ ಕೊಡಲಿಕ್ಕೆ ನಾವು ಮುಂದೆ ಬಂದಿದ್ದೇವೆ.
ಪ್ರಕಾರ ನಮ್ಮದು ಎರಡನೇದು ತಗೊಳ್ತಾ ಇದೀವಿ ಅನ್ನೋದು. ಇನ್ನೊಂದು ಅದು ಮುಖ್ಯವಾದ ಏನು ಹೇಳಬೇಕಾಗಿದ್ರೆ ಅಂದರೆ, ಇದು SSI ಮಂತ್ರ ಅನ್ನೋದು. ಅವ್ರ ಕಡೆ ವೈಸ್ ಪ್ರೆಸಿಡೆಂಟ್ ಬಂದಿದ್ದಾರೆ ಡೆಲ್ಲಿಲಂತೂ. ಅವರು ಪ್ರೆಸಿಡೆಂಟ್ ಒಳಗಡೆ ಅಲ್ಲಿ ಆಪರೇಷನ್ ಥಿಯೇಟರ್ ಇದ್ದಾರೆ, ಡಾಕ್ಟರ್ ಸುಧೀರ್ ಶ್ರೀವತ್ಸ ಅಂತ. ಇವರು ಡಾಕ್ಟರ್ ವಿಶ್ವ ಅಂತ. ಇವರು ಮೇಯ್ನಾಗಿ ನಾವು ಇಲ್ಲಿ ಏನು ಹೇಳ್ತಾ ಇದೀವಿ ಅಂದರೆ, ಒಂದು ಇದು ಮೇಡ್ ಇನ್ ಇಂಡಿಯಾ, ಅದು ತುಂಬ ಇಂಪಾರ್ಟೆಂಟ್. ನಾನು ನಿಮಗೆ ಹೇಳಬೇಕಾಗಿರೋದು made in India. First time ನಮ್ಮ ದೇಶದಲ್ಲಿ ಇದು SSI ಮಂತ್ರಾನೇ ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ಅವರು ನಮಗೆ ಕೊಟ್ಟಿದ್ದಾರೆ. ಅದು ಮೂರನೇ ವರ್ಷನ್ ಅಂತ ಹೇಳ್ತೀವಿ. ಇದು ಮೂರನೇ ವರ್ಷನ್, ಲೇಟೆಸ್ಟ್ ವರ್ಷನ್, ಅದು ನಾವು ತಗೊಂಡಿದ್ದೀವಿ. அதுதான் ಈಗ ಇವಾಗ ಹಾರ್ಟ್ ಸರ್ಜರಿ ಮಾಡೋಕ್ಕೆ ಅಲ್ಲಿ ಪ್ರಯತ್ನ ಮಾಡಿ ತೋರ್ಸೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಫಸ್ಟ್ ಟೈಮ್ ಇಲ್ಲಿ ಕರಾವಳಿಯಲ್ಲಿ ನಾವು ರೋಬೋಟಿಕ್ ಹಾರ್ಟ್ ಸರ್ಜರಿನ ಫಸ್ಟ್ ನಾವು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ಅವರು ಡೆಮಾನ್ಸ್ಟ್ರೇಷನ್ ಮಾಡಿದ ಮೇಲೆ, ನಮ್ಮವರು ಟ್ರೈನಿಂಗ್ ಆದ ಮೇಲೆ ನಮ್ಮವರೇ ಮಾಡೋಕ್ಕೆ ಶುರು ಮಾಡ್ತಾರೆ. ಇನ್ನೊಂದು SSI ಮಂತ್ರಾಲಯ ಇನ್ನೊಂದು ಮುಖ್ಯವಾದ ಏನಂದರೆ, ಅವ್ರು ಹೇಳಿದ್ರು, ತಿರುಗಿ ರಿಪೀಟ್ ಮಾಡ್ತಾ ಇದ್ದೀನಿ, ಅಫೋರ್ಡಬಿಲಿಟಿ அதுதான் ಇಂಪಾರ್ಟೆಂಟ್ ನಮಗೆ. ಈಗ ಅವ್ರದ್ದು ಕಾಸ್ಟ್ ತುಂಬ ಕಡಿಮೆ ಇಂಡಿಯಾಲ ಮಾಡಿರೋದು. ಸೊ ಅದಕ್ಕೋಸ್ಕರ ನಾವು ಅದನ್ನು ತೊಗೊಂಡಿರೋದಕ್ಕೆ ಮಿಕ್ಕವ್ರಿಗೆ ಬೆನಿಫಿಟ್ ಬಂದು ಸಿಕ್ಕುತ್ತೆ. ಸೊ ಇಂಡಿಯಾ ಮೇಕ್ ಅಂತ ತಕ್ಷಣ ನಾವು ಅದು ಕಾಂಪಿಟೆನ್ಸಿ ಎಷ್ಟು, ಅದು ಕ್ಯಾಪಬಿಲಿಟಿ ಎಷ್ಟು, ಅದು ಎಷ್ಟು ಚೆನ್ನಾಗಿ ಕೆಲಸ ಆಗುತ್ತೆ ಅಂತ ನಿಮಗೆ ಒಂದು ಸಂಶಯ ಬರ್ಬೋದು. ನಾವು ಈಗ ಅದರಲ್ಲೇ 100 ಕೇಸಸ್ ಮಾಡಿ ಆಯಿತು. ಹಾರ್ಟ್ ಸರ್ಜರಿ ಈಗ ಫಸ್ಟ್ ಟೈಮ್ ಮಾಡ್ತಾ ಇದೀವಿ ಆ SSI ಮಂತ್ರಾಲಯ. ನಮಗೆ ತುಂಬ ಚೆನ್ನಾಗಿದೆ ಅಂತ ನಮಗೆ ಅನಿಸುತ್ತೆ. It is in par with any other robo in the world. That is what I would tell. ಇವರು ಸಾರ್ ಮಾತಾಡೋಕೆ ಕೇಳ್ತಾ ಇದ್ದೀನಿ. ಅವರು ಡೆಲ್ಲಿಲಿಂದ ಬಂದಿದ್ದಾರೆ, ಅವರು ಆಂಗ್ಲದಲ್ಲಿನೇ ಮಾತಾಡ್ತಾರೆ. ಬೇಕಾಗಿದ್ರೆ ನಾವು ಅದನ್ನು ಕನ್ನಡ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳೋಣ.
On behalf of SS Innovations, I'd like to thank Dr. Vijay Kumar and our esteemed colleagues here from Yenepoya for extending the invitation to come here and to help launch the robotic cardiac program. To tell a little bit about our company and why we undertook this mission to begin with, was that we feel that technology is only good if it can benefit most. All other robotic surgical systems produced globally today are quite costly, and see, then it only then reach the metro cities, wealthy patients, rich economies. So we really wanted to find a way how we can make a gold standard robotic surgical system that could touch all corners of India, tier 1, 2, 3, remote areas, villages. Our vision is far-reaching beyond just our own Mantra system. So currently, till date, if you just look at the evolution of robotic surgery in India, it was first started in 2002. Actually, our chairman, Dr. Sudhir Srivastav, he did the first case. It was a robotic cardiac surgery in Escorts. So the only reason I bring up this date is that since 2002, after 23 years, there's only approximately 350 robotic systems in a country for 1.5 billion, with 70,000 plus hospitals, highest number of medical colleges globally.
And one thing I would like to point out, see, the biggest barrier to entry previously was the cost. So how to make something that's technologically very good while remaining cost effective, it can only be done in India. So our level of engineering, materials, talent, all exists in the country. And we've shown now that such a highly sophisticated technology development can be achieved in India. So hopefully our goal will be that we inspire others to now begin creating, doing things, developing things indigenously, following, Make in India, Atmanirbhar Bharat, all these, philosophies. And we are playing our small part. And till date, now we have 115 plus installations throughout the country in a little over 2 years, and have done now more than 6,000 procedures of all surgical types. And today now, and I know the doctors here have utilized our Mantra 2 and Mantra 3 system to do wonderful work, across the surgical specialties. And we're very excited to be able to launch the cardiac program, and hopefully we can, no, not hopefully, we will work together to help, make this program a success here in Yenepoya and Mangalore. Thank you.
ಮಾಡಿದ್ರು ಅಂದರೆ ಡಾವಿನ್ಸಿ, ಚೈನಾಗೆ ಹೋಗಿ ಮೆಡ್ಬಾಟ್ ಎಲ್ಲ. ಈಗ ಇದು made in India SSI Mantra is as good as the best in the world. Simple sentence ಹೇಳಬೇಕಂದ್ರೆ, ಜನರಿಗೆ ನಾವು ಇಂಡಿಯಾದಲ್ಲಿ ಮಾಡಿದ್ದೇವೆ, ಅದು ಅಷ್ಟು ಇಲ್ಲ ಅಂತ ಒಂದು ಭಾವನೆ ಇರುತ್ತೆ. ಸೊ ಆ ಭಾವನೆ ಇನ್ಮೇಲೆ ನಮಗೆ ಇಂಡಿಯನ್ಸ್ಗೆ ಇರಬೇಕಂತ ಏನಿಲ್ಲ. ನಾವು ಇಂಡಿಯಾದಲ್ಲಿ ಏನು ಮಾಡ್ತಾ ಇದ್ದೇವೆ is as par or as good as anywhere in the world. ಇದು ಫಸ್ಟ್ ನಾವು we have to be proud of it. ಅಂದರೆ ನಮಗೆ ಮಾಡಲಿಕ್ಕೆ ಸಾಧ್ಯವಿದೆ, ನಾವು ಮಾಡ್ತೇವೆ. ನಮಗೆ ಇಂಡಿಪೆಂಡೆನ್ಸ್ ಸಿಕ್ಕಿದ ತಕ್ಷಣ ನೆಹರು ಅವರು ಇಸ್ರೋ ಸ್ಟಾರ್ಟ್ ಮಾಡುವಾಗ ಫಾರಿನರ್ಸ್ ಎಲ್ಲ ನಗ್ತಾ ಇದ್ರು, ಇಂಡಿಯಾದಲ್ಲಿ ಊಟಕ್ಕೆ ಹಣ ಇಲ್ಲ, ಇವರು ಇಸ್ರೋ ಸ್ಪೇಸಿಗೆ ಕಳಿಸ್ತಾರಂತ. ಈಗ ISRO is one of the top space research company system in the world. ಅಂದರೆ ಚಂದ್ರಲೋಕಕ್ಕೆ ಸಹ ನಾವು ಕಳಿಸಿಕೊಟ್ಟಿದ್ದೇವೆ. ಸೊ ಅದೇ ಥರ we are very very capable. So SSI Mantra is one of the very good innovation from our country, and it is at par with the best.
Robotic surgery in this area, in South Canara and North Kerala. Now we have added one more. The number of procedures what we are able to do with the robotic system is the urology, onco, gynec, and general surgery. All the surgical specialties now the robo has invaded. And we were the first one to start in 2016. We have added one more in 2024, and we are continuing. Almost approximately 100 cases with the new robo surgical system we have performed.
ಡಾಕ್ಟರ್ ಅಂಜುಮ್ ಗೈನಕ್ ಲೈನ್ ಮಾತಾಡ್ತಾರೆ.
Satisfied with the patient recovery with the robotic systems. Usually people used to travel across India to get operated, but then now we have it in Mangalore itself, and that is really a proud thing, and we're extremely happy that management has made it possible for us as well as the patient in the best of patient care.
Altaf.
ಎಲ್ಲ ನಾವು ರೋಬೋಟಲ್ಲಿ ಲ್ಯಾಪ್ರೋಸ್ಕೋಪಿಯಲ್ಲಿ ಮಾಡ್ತಾ ಇದ್ವಿ. ರೋಬೋ ಇದು ಲ್ಯಾಪ್ರೋಸ್ಕೋಪಿಯಲ್ಲಿ ಕಾಂಪ್ಲೆಕ್ಸ್ ಸರ್ಜರೀಸ್ ಎಲ್ಲ ತುಂಬ ಕಷ್ಟ ಆಗ್ತಾ ಇತ್ತು. ಈಗ ರೋಬೋ ಬಂದಮೇಲೆ all the complex urological surgeries ಅಂದರೆ ಈಗ ಕ್ಯಾನ್ಸರ್ ಮೂತ್ರಕೋಶ ತೆಗೆದು ನಾವು ಮೂತ್ರಕೋಶನ ರೀಕನ್ಸ್ಟ್ರಕ್ಟ್ ಮಾಡ್ತೀವಿ ಕರಳಿಂದ, ಅದೆಲ್ಲ ರೋಬೋ ಅಲ್ಲಿ ತುಂಬ ಈಸಿಯಾಗಿ ಮಾಡ್ತೀವಿ. ಮತ್ತು ಔಟ್ಕಮ್ ಕೂಡ, ಕ್ಯಾನ್ಸರ್ ಔಟ್ಕಮ್ ಅಂತೀವಿ ನಾವು, ಅದು ಕೂಡ ತುಂಬ ಈಕ್ವಲಿ ಓಪನ್ ಸರ್ಜರಿಗಿಂತ ಆಲ್ಮೋಸ್ಟ್ ಈಕ್ವಲ್ ಸಕ್ಸಸ್ ರೇಟಲ್ಲಿ ಮಾಡ್ತಾ ಇದ್ದೀವಿ. ಸೊ ರೋಬೋ ಒಂದು it is a latest miracle ಅಂತ ಹೇಳ್ಬೋದು ಈಗ onco surgery, urological surgeries.
Sir, Doctor Mustafa principal can ಮಾಡ್ತಾ ಇರೋದು ಟಿಲ್ ನಾವು ಕ್ಯಾನ್ಸರ್ ಚಿಕಿತ್ಸೆ ಇರ್ಬೋದು, ಯೂರಾಲಜಿ ಪ್ರೊಸೀಜರ್ ಇರ್ಬೋದು, ಗೈನಕ್ ಪ್ರೊಸೀಜರ್ ಇರ್ಬೋದು, ಆದರೆ ಹಾರ್ಟ್ ಪ್ರೊಸೀಜರ್ ಮಾಡಿಲ್ಲ. ಈಗ ಫಸ್ಟ್ ಟೈಮ್ ನಾವು ಅದನ್ನ ಲಾಂಚ್ ಮಾಡ್ತಾ ಇದೀವಿ. ಅದಕ್ಕೋಸ್ಕರ ನಿಮ್ಮನ್ನು ಕರಿತೀವಿ. ಅದು ಮಾಡೋಕೆ ಮುಂಚೆನೇ ನಾವು 100 ಕೇಸಸ್ ಬೇರೆ ಸಿಸ್ಟಮ್ಲ ಮಾಡಿದ್ದೀವಿ. That is ಮಂತ್ರ 3 ಇಟ್ಕೊಂಡು ಗೈನಕ್ ಟ್ಯೂಮರ್ಸ್, ಯೂರಾಲಜಿ, ಆಂಕಾಲಜಿ ಮಾಡಿದ್ದೀವಿ. ಇವತ್ತು ನಿಮ್ಮನ್ನ ಕರೆದಿರೋದು launching our heart program using the new latest version 3 robotic system, Mantra 3.
Surgery ಮಾಡೋಕ್ಕೆ ಅಲ್ಲ, ಈ ಸಿಸ್ಟಮನ್ನು ಹಾಕಲಿಕ್ಕೆ. ಯಾಕೆಂದರೆ ಎಲ್ಲರಿಗೆ ಅದರದ್ದು ಕೋಆರ್ಡಿನೇಷನ್ ಬರಲಿಕ್ಕೆ ಸ್ವಲ್ಪ ಟೈಮ್ ಹಿಡಿತದೆ. ಕೋಆರ್ಡಿನೇಷನ್ ಬಂದ ತಕ್ಷಣ ಅಂದರೆ ಬರೇ ಸರ್ಜನ್ ಮಾತ್ರ ಇರೋದಿಲ್ಲ, ಅಲ್ಲಿ ಟೆಕ್ನಿಷಿಯನ್ಸು, ಸ್ಟಾಫು ಎಲ್ಲ ರೆಡಿ ಆಗಬೇಕು, ಇನ್ಸ್ಟ್ರೂಮೆಂಟ್ಸ್ ಇರುತ್ತೆ. ಅಡ್ವಾಂಟೇಜ್ ಏನಂದರೆ ಇದರಲ್ಲಿ ನಿಮಗೆ ಅಂದರೆ ರೋಬೋಟಿಕಲ್ಲಿ ಈಗ ನಾವು ಈಗ ನೇರವಾಗಿ ಕಾಣ್ತೇವೆ, ಸರ್ಜರಿಯಲ್ಲಿ ನಾವು ನೇರವಾಗಿ ಕಾಣೋದು, ಇಲ್ಲಿ ಇದನ್ನು ನಾವು ನೇರವಾಗಿ ಕಾಣೋದಿಲ್ಲ. ಕ್ಯಾಮರಾ ಒಳಗೆ ಹೋದ ತಕ್ಷಣ ಅದು 10 ಟೈಮ್ ದೊಡ್ಡದಾಗುತ್ತೆ, ಅದಕ್ಕೆ ಮ್ಯಾಗ್ನಿಫಿಕೇಶನ್ ಅಂತ ಹೇಳ್ತೇವೆ. ಎರಡನೇದು, ನಾವೀಗ 1 ಸೆಂಟಿಮೀಟರ್ ಕೈಯನ್ನು ಮೂವ್ ಮಾಡಿದರೆ ಅದು 0.3 ಸೆಂಟಿಮೀಟರ್ ಮಾತ್ರ ಮೂವ್ ಮಾಡ್ತದೆ. ಸೊ ನಮ್ಮದು ಪ್ರಿಸಿಷನ್ ಅಂತ ಹೇಳ್ತೇವೆ ಅದಕ್ಕೆ. ಅದು ನಮ್ಗಿಂತ ಒಂದು 10 ಟೈಮ್. ಈಗ ನೀವು ಒಂದು ಎಂತಾದ್ರೂ ಕಟ್ ಮಾಡುವಾಗ ಸ್ವಲ್ಪ ಕಟ್ ಮಾಡ್ಲಿಕ್ಕೆ ಹೋದರೆ ಅದರದ್ದು 1/10 ಕಟ್ ಮಾಡೋದು ಅದು. ಸೊ ಅಷ್ಟು ಪ್ರಿಸಿಷನ್ ಜಾಸ್ತಿ ಆಗುತ್ತೆ. ಸೊ ನಿಮಗೆ ಯಾವ ಸಣ್ಣ ಸಣ್ಣ ನರ್ವ್ ನರಗಳನ್ನೆಲ್ಲ ನೋಡಿ ಆಚೆ ಹಾಕಿ, ಸೊ ಪೇಷಂಟ್ ಔಟ್ಕಮ್ ತುಂಬ ಚೆನ್ನಾಗಿರುತ್ತೆ, ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಸಣ್ಣ ಸಣ್ಣ ಗಾಯದಿಂದ ಈ ಅದರ ಕೈಗಳು ಒಳಗೆ ಹೋಗೋದು, ಅದರಿಂದ ನೋವು ಇರುವುದಿಲ್ಲ ಜಾಸ್ತಿ. ಆಪರೇಷನ್ ಆಗಿದ ತಕ್ಷಣ 2ನೇ 3ನೇ ದಿನದಲ್ಲಿ ರಿಕವರಿ ಆಗ್ತಾರೆ, ಬೇಗ ಅವರ ಕೆಲಸಕ್ಕೆ ಹೋಗ್ಲಿಕ್ಕೆ ಸಾಧ್ಯವಾಗುತ್ತೆ. ರೊಬೋಟಿಕ್ ಈಗ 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 ರೊಬೋಟಿಕ್ ಸ್ಟಾರ್ಟ್ ಆಗಿ ಒಂದು 15 ವರ್ಷ ಆಗಿರ್ಬೋದು. ಈಗ ಮೊದಲು ಬರೀ ಒಂದೇ ಕಂಪನಿ, ಅಮೆರಿಕದ ಒಂದೇ ಕಂಪನಿ ಇದ್ದಿದ್ದು ಡಾವಿನ್ಸಿ ಅಂತ. ಈಗ ಹಲವಾರು ಕಂಪನಿಗಳಾಗಿದೆ. ಇಂಡಿಯಾದಲ್ಲಿ ಇವರು SSI ಮಂತ್ರ ಅಂತ ಕಂಪನಿ ಶುರುವಾಗಿ ಇವರು ಮಾಡಿದ್ದಾರೆ. ಅದೇ ನಾನು ಹೇಳಿದ್ದು, ನಾನು ಈ ರೋಬೋಟಿಕ್ ಸಿಸ್ಟಮ್ ಬೇರೆ ಬೇರೆ ಕಂಪನಿಯವರು ಅವ್ರು ಸ್ಟಾರ್ಟ್ ಮಾಡಿ ನಮ್ಮನ್ನು ಕರೀತಾರೆ, ನಾವು ಹೋಗಿ ಅದನ್ನು ಟ್ರೈ ಮಾಡಿ ಹೇಗೆ ಉಂಟಂತ ನೋಡ್ತೇವೆ. ಸೊ ನಮ್ಮ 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 ದೇಶದ SSI ಮಂತ್ರ ಈ ಯಾವ ಬೇರೆ ರೋಬೋಟ್ಗಳಿಗಿಂತ ಅಷ್ಟೇ ಅಟ್ ಪಾರ್ ಅಂತ ಹೇಳು. ಅಂದರೆ ನಾವು ಆಲ್ರೆಡಿ ನಾನೊಂದು 200-300 ಸರ್ಜರಿ ಮಾಡಿದ್ದೇನೆ ರೋಬೋಟಿಕಲ್ಲಿ. ಸೊ ಇದರಲ್ಲಿ ಈಗ ನಾವು ಮಾಡ್ತಾ ಇದ್ದೇವೆ, ಏನು ವ್ಯತ್ಯಾಸ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ. ಸೊ ಅದೇ ಸರ್ಜರಿ ನಾವು ಅಲ್ಲಿ ಮಾಡ್ತಾ ಇದ್ದದನ್ನು ಇಲ್ಲಿನೂ ಮಾಡ್ತಾ ಇದ್ದೀವಿ, ಬಟ್ ಕಾಸ್ಟ್ ಎಷ್ಟೋ ಕಮ್ಮಿ. ಅಂದರೆ ಇಂಡಿಯಾದಲ್ಲೇ ಮಾಡೋದು, ಅದರಿಂದ ಒಂದು ಕಾಸ್ಟ್ ಕಮ್ಮಿ ಆಗುತ್ತೆ, ಎರಡನೇದು ಡ್ಯೂಟಿ ಕಮ್ಮಿ ಆಗುತ್ತೆ.